ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್ ನ ಲಂಚ್ ಟೈಮ್. ನಾನು ವಿದ್ಯಾ ಮಲ್ನಾಡ್. ಸುದ್ದಿಗಳನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಮತ್ತೆ ಜೋರಾಗ್ತಾ ಇದೆ ಕುರ್ಚಿ ಫೈಟ್. ಡಿ ಕೆ ಶಿಗೆ ಬರುತ್ತೆ ಡೆಲ್ಲಿಯಿಂದ ಬುಲಾವ್, ಹೈಕಮಾಂಡ್ ಕರೆಯುತ್ತೆ ಅಂದಿದ್ಯಾಕೆ ಶಿವಗಂಗಾ ಬಸವರಾಜ್. ಮಾಜಿ ಸಚಿವ ಎಚ್ ಡಿ ರೇವಣ್ಣಗೆ ಬಿಗ್ ಶಾಕ್. ಮಹಿಳೆ ಕಿಡ್ನಾಪ್ ಕೇಸ್ ಮತ್ತೆ ಮುನ್ನೆಲೆಗೆ. ದೋಷಾರೋಪ ಹೊರಿಸದಂತೆ ನೀಡಿದ್ದ ಮಧ್ಯಂತರ ತಡೆಯಾಜ್ಞೆ ತೆರವು. ಟಿ ನರಸೀಪುರ ಪುರಸಭೆ ಜೆಇ ಬಳಿ ಕಂತೆ ಕಂತೆ ನೋಟು ದಾಳಿ ವೇಳೆ ಸಿಕ್ಕಿದ್ದು ಬರೋಬ್ಬರಿ ಅರವತ್ತು ಲಕ್ಷ. ಇವತ್ತೂ ಕೂಡ ನಡೀತಾ ಇದೆ ಶೋಧ ಕಾರ್ಯ. ಮೈಸೂರು ಬಳಿಕ ಬೆಂಗಳೂರಿನಲ್ಲಿ ಡ್ರಗ್ಸ್ ಶಂಕೆ, ಆಪರೇಷನ್ ಸುರಕ್ಷಾ ಹೆಸರಲ್ಲಿ ಸಿಸಿಬಿ ಕಾರ್ಯಾಚರಣೆ. ಕಸದ ರಾಶಿ ಪಾಳು ಬಿದ್ದ ಜಾಗದಲ್ಲೆಲ್ಲ ಸರ್ಚಿಂಗ್. ಮೆಟ್ರೋ ಪ್ರಯಾಣಿಕರಿಗೆ ಮತ್ತೆ ಶಾಕ್. ಐದು ಪರ್ಸೆಂಟ್ ದರ ಏರಿಸಿ ಬಿಎಂಆರ್ಸಿಎಲ್ ಆದೇಶ. ಫೆಬ್ರವರಿ ಒಂಬತ್ತರಿಂದಲೇ ನೂತನ ದರ ಜಾರಿ. ಕುರ್ಚಿಯ ಕದನ ಅಧಿವೇಶನ ಮುಗಿತಾ ಇದ್ದಂತೆ ಜೋರಾಗ್ತಾ ಇದೆ. ಡಿಸಿಎಂ ಡಿ ಕೆ ಶಿವಕುಮಾರ್ಗೆ ಡೆಲ್ಲಿಯಿಂದ ಕಾಲ್ ಬರುತ್ತಾ, ಬುಲಾವ್ ಬರುತ್ತಾ ಈ ಪ್ರಶ್ನೆ ಕಾಡ್ತಾ ಇದೆ. ಇದನ್ನ ನಾವು ಹುಟ್ಟಾಕಿರೋ ಪ್ರಶ್ನೆ ಅಲ್ಲ ಇದು. ಶೀಘ್ರವೇ ಬಗೆಹರಿಯುತ್ತಾ ಅಧಿಕಾರ ಹಂಚಿಕೆಯ ವಿಚಾರ? ಈ ರೀತಿಯ ಅನುಮಾನ ಅಥವಾ ಪ್ರಶ್ನೆ ಮೂಡೋದಕ್ಕೆ ಕಾರಣ ದಾವಣಗೆರೆಯಲ್ಲಿ ಶಾಸಕ ಶಿವಗಂಗಾ ಬಸವರಾಜ್ ಕೊಟ್ಟಿರುವ ಪ್ರತಿಕ್ರಿಯೆ. ಶೀಘ್ರವೇ ಈ ಅಧಿಕಾರ ಹಂಚಿಕೆಯ ವಿಚಾರ ಬಗೆಹರಿಯತ್ತಾ? ದಾವಣಗೆರೆಯಲ್ಲಿ ಎಂಎಲ್ಎ ಶಿವಗಂಗಾ ಬಸವರಾಜ್ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದು ಡಿ ಕೆ ಶಿವಕುಮಾರನ್ನ ಡೆಲ್ಲಿಗೆ ಕರೆಸ್ಕೊಳ್ಳುವ ಸಾಧ್ಯತೆ ಇದೆ ಹೈಕಮಾಂಡ್ ಅಂತ. ಆದಷ್ಟು ಬೇಗ ಹೈಕಮಾಂಡ್ ಕರೆದು ಈ ಗೊಂದಲವನ್ನ ಬಗೆಹರಿಸಬೇಕು, ನಾನು ಹೈಕಮಾಂಡ್ಗೆ ಮನವಿ ಮಾಡ್ಕೊಳ್ತೀನಿ ಅಂತ ಶಿವಗಂಗಾ ಅವರು ಹೇಳುದ್ರ ಮುಖಾಂತರ ಡಿ ಕೆ ಪರವಾಗಿ ಬ್ಯಾಟ್ ಬೀಸಿದ್ದಾರೆ. ಡಿ ಕೆ ಶಿವಕುಮಾರ್ ಸಿಎಂ ಆಗ್ಲಿ ಅನ್ನೋ ಆಸೆ ನನಗೂ ಇದೆ. ಸಿದ್ದರಾಮಯ್ಯ ಅವರು ಮುಂದುವರೆದ್ರೆ ಅವ್ರಿಗೂ ಶುಭ ಕೋರ್ತೀನಿ, ಎಲ್ಲಾ ಗೊಂದಲ ಬಗೆಹರಿಸಬೇಕು ಅಂತ ಹೈಕಮಾಂಡ್ಗೆ ಶಿವಗಂಗಾ ಒತ್ತಾಯವನ್ನ ಮಾಡಿದ್ದಾರೆ. ಸೊ ಇನ್ನು ಮುಂದಕ್ಕೆ ಶುರುವಾಗುತ್ತೆ ನೋಡಿ, ಗುಡುಗು ಮಿಂಚು ಮಳೆ ಎಲ್ಲ ಅಬ್ಬರ ಇನ್ನು ಮುಂದಕ್ಕೆ ಶುರುವಾಗುತ್ತೆ. ಎಲ್ಲ ಮುಗೀತಲ್ಲ ಅಡೆತಡೆಗಳು, ಅಧಿವೇಶನ, ಎಲೆಕ್ಷನ್ನು.
ಕರೆದಿಲ್ಲ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಕರೀತಾರೆ ಅಂತ ಹೇಳಿದರು. ಸೆಕೆಂಡಿಗೆ ಅಂತ ಹೇಳಿದ್ರು. ಸದನ ಮುಂದುವರೆದ್ರಿಂದ ಮತ್ತೊಮ್ಮೆ ಡೇಟ್ ಕರಿಬೋದು ಅನ್ನೋದು ಕಾಯ್ತಾ ಇದ್ವಿ.
ಡೇಟ್ ಇನ್ನೂ ಫಿಕ್ಸ್ ಆಗಿ
ಡೇಟ್ ಇನ್ನೂ ಫಿಕ್ಸ್ ಆಗಿರೋ ಕಾರಣಲ್ಲ,
ಯಾವ ಕಾರಣಕ್ಕೆ ಸರ್ ಏನು ಅಂತ ಸರ್?
ಗೊತ್ತಿಲ್ಲ, ಅದು ಯಾವ ವಿಷಯ ಅನ್ನೋದು ಗೊತ್ತಿಲ್ಲ.
ಯಾಕಂದರೆ ಸೀಟ್ ಹಂಚಿಕೆನಾ?
ಏನು ನಿಮ್ಮಲ್ಲಿ ಏನು ಮುಖ್ಯಮಂತ್ರಿ ಗೊಂದಲ ಇತ್ತು, ನಾವೇನು ಮಾಧ್ಯಮದಲ್ಲಿ ನಿಮಗೆಲ್ಲ ಹೇಳಿಕೆ ಕೊಡ್ತಾಯಿದ್ವಿ, ಆ ಒಂದು ಹೇಳಿಕೆ ಕೊಡ್ತಾ ಇದ್ವಲ್ಲ, ಅದಕ್ಕೊಂದು ಇತ್ಯರ್ಥ ಆಡಬೇಕು ಹೈಕಮಾಂಡು ಅಂತ ನಾವೇನು ಪದೇ ಪದೇ ಹೇಳ್ತಾ ಇದ್ವಲ್ಲ, ಆ ವಿಷಯವಾಗಿರ್ಬೋದು ಅಂತ ನಮ್ಮ ಒಂದು ಅನಿಸಿಕೆ. ಅದು ಹೋದ್ಮೇಲೆ ಗೊತ್ತಾಗ್ತದೆ ಯಾವ ವಿಷಯ ಕರೆದ್ರು ಏನಾಗ್ತದೆ ಚರ್ಚೆ.
ಅಲ್ಲ, ಇದು ಗೊಂದಲ ಇನ್ನೂ ಮುಂದುವರಿಸ್ತಾರ ಅಥವಾ ಏನಾರ ಫುಲ್ ಸ್ಟಾಪ್ ಕೊಡ್ತಾರೆ?
ಇಲ್ಲ, ನಾನು ಹೇಳಿದ್ದೀನಲ್ಲ, ಗೊಂದಲ ಮುಂದುವರ್ಸೋದು ಅವಶ್ಯಕತೆ ಇಲ್ಲ. ಎನಿವನ್ ಈಗ ಇವ್ರನ್ನ ಮಾಡ್ತಿರೋ, ಡಿ ಕೆ ಶಿವಕುಮಾರ್ ಅವ್ರು ಮಾಡೋದಾದರೂ ಮಾಡಿ, ಇಲ್ಲ ಅವ್ರನ್ನೇ ಮುಂದುವರಿಸ್ತಿರೋ ಮುಂದುವರಿಸಿ, ಅಥವಾ ಹೊಸಬ್ರನ್ನ ಏನಾದ್ರು ಕರ್ಕೊಂಬಂದು ಮಾಡ್ತಿರೋ ಮಾಡಿ. ಒಟ್ಟು ಒಂದು ಇತ್ಯರ್ಥ, ಒಂದಕ್ಕೆ ಇತ್ಯರ್ಥ ಹೈಕಮಾಂಡ್ ಆಡಲೇಬೇಕು. ಇಲ್ಲಾಂದರೆ ಏನಾಗ್ತದೆ, ಸುಮ್ಮ ಮಾಧ್ಯಮ ಮುಂದೆ ನಮ್ಮ ಪಾರ್ಟಿದು ನಾವೇ ಚರ್ಚೆ ಮಾಡಿದ್ರೆ ಅದೊಂಥರ ಚೆನ್ನಾಗಿ ಕಾಣಲ್ಲ. ಯಾಕೆಂದರೆ ಉತ್ತಮ ಸರ್ಕಾರ ಹೋಗ್ತಾಯಿದೆ, ಉತ್ತಮವಾದ ಒಂದು ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಜೊತೆಗೆ ನೂರ ನಲವತ್ತು ಶಾಸಕರು ಬಂದಿದ್ದಾರೆ, ಮತ್ತೊಮ್ಮೆ ಸರ್ಕಾರ ಬರೋ ಒಂದು ದೃಷ್ಟಿ ಕಾಣ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮನ್ನೇನು ಕರೆದಿಲ್ಲ ಮುಖ್ಯಮಂತ್ರಿ.
ಓಕೆ, ಈಗ ಅಧಿವೇಶನವೂ ಕೂಡ ಜಂಟಿ ಅಧಿವೇಶನ ನಿನ್ನೆಗೆ ಮುಕ್ತಾಯ ಆಗಿದೆ. ಇನ್ನೇನು ಸದ್ಯಕ್ಕೆ ಅಡೆತಡೆಗಳಿಲ್ಲ. ಸೊ ಅಂದುಕೊಂಡಿದ್ದಾಗಬೇಕು ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ಪ್ರಯತ್ನ ಮುಂದುವರಿತಾ ಇದೆ. ಹಂಗೆ ನೋಡಿದ್ರೆ ಕನಕೋತ್ಸವ ಕೂಡ ಆ, ನೆರವೇರಿಸಿದ್ರು ಕನಕಪುರದಲ್ಲಿ. ಅಲ್ಲೂ ಕೂಡ ತನ್ನ ಪರ ಬೆಂಬಲಿಗರನ್ನ ಅಥವಾ ತನ್ನ ಪರವಾಗಿರುವ ಎಂ ಎಲ್ ಎಗಳನ್ನ ಕರೆಸೋದ್ರ ಮುಖಾಂತರ ಅದೊಂದು ರೀತಿಯ ಬಲ ಪ್ರದರ್ಶನ ಅಥವಾ ಶಕ್ತಿ ಪ್ರದರ್ಶನ ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನೇನಿದ್ರು ಹೈಕಮಾಂಡ್ ಕರೆದು ಇದ್ರ ಬಗ್ಗೆ ಚರ್ಚೆ ಮಾಡಬೇಕು, ಅದೇ ಬಾಕಿ ಇರೋದು. ಡಿಸಿಷನ್ ಏನ್ ತಗೊಳ್ತಾರೋ ಗೊತ್ತಿಲ್ಲ, ಯಾಕಂದ್ರೆ ಡಿಸಿಷನ್ ಮೇಕರ್ಗಳು ಅವರೇ ಇದ್ದಾರೆ. ಬಟ್ ಅಟ್ಲೀಸ್ಟ್ ಚರ್ಚೆಯಾದ್ರೂ ಆರಂಭ ಆಗಬೇಕಲ್ವಾ? ಇಲ್ಲಿ ತನಕ ಆರಂಭದಲ್ಲಿ ಚಳಿಗಾಲದ ಅಧಿವೇಶನ ಅಂದ್ರು, ಅದಾದ್ಮೇಲೆ ಎಲೆಕ್ಷನ್ ಬಂತು, ಆ ಮತ್ತೆ ಜಂಟಿ ಅಧಿವೇಶನ ಶುರುವಾಯಿತು, ಈಗ ಅದು ಕೂಡ ಮುಕ್ತಾಯ ಆಗಿದೆ. ಸೊ ಬಜೆಟ್ ಯಾರ ನೇತೃತ್ವದಲ್ಲಿ? ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಆಗುತ್ತಾ? ಸಚಿವ ಸಂಪುಟ ಪುನರ್ರಚನೆ ಅದರ ನಡುವೆ ಏನಾದರೂ ಆಗುತ್ತಾ ಅಥವಾ ಇಲ್ವಾ? ಇದೆಲ್ಲದಕ್ಕಿಂತ ಬಹಳ ಪ್ರಮುಖವಾಗಿ ಸಿದ್ದರಾಮ ಸಾರಿ ಸಿ ಎಂ ಕುರ್ಚಿ ಬದಲಾಗತ್ತಾ ಅನ್ನುವಂಥದ್ದೇ ಪ್ರಶ್ನೆ. ಮತ್ತಷ್ಟು ಮಾಹಿತಿಯನ್ನ ಮತ್ತು ವಿಶ್ಲೇಷಣೆಯನ್ನ ನನ್ನ ಕಲೀಗ ಮಾರುತಿ ನೀಡ್ತಾರೆ. ಮಾರುತಿ, ಈಗ ಇದ್ದಂತಹ ಅಡೆತಡೆಗಳೆಲ್ಲವೂ ಸದ್ಯಕ್ಕೆ ಮಾಯವಾಗಿದೆ. ಡಿ ಕೆ ಶಿವಕುಮಾರ್ ಅವರು ತಮ್ಮ ಕುರ್ಚಿಯನ್ನ ತೆಗೆದುಕೊಳ್ಳುವ ಪ್ರಯತ್ನವನ್ನ ಹೇಗ್ ಮುಂದುವರಿಸಬಹುದು ಅಂಡ್ ಶಿವಗಂಗಾ ಅವರ ಸ್ಟೇಟ್ಮೆಂಟ್ ಅನ್ನ ಹೇಗ್ ಕನ್ಸಿಡರ್ ಮಾಡ್ಬೋದು ನಾವೀಗ?
ವಿದ್ಯಾ, ಹಲವು ಬಾರಿ ರಾಜ್ಯದಲ್ಲಿ ಸರ್ಕಾರದ ನಾಯಕತ್ವ ವಿಚಾರ ಚರ್ಚೆಗೆ ಬಂದಾಗ ಮೊದಲನೇದಾಗಿ ಹೇಳಿಕೆ ಕೊಟ್ಟಿದ್ದೆ ಶಿವಗಂಗಾ ಬಸವರಾಜ್, ಇಕ್ಬಾಲ್ ಹುಸೇನ್ ಸೇರಿದಂತೆ ಡಿ ಕೆ ಶಿವಕುಮಾರ್ ಅವರ ಅತ್ಯಾಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಒಂದು ಶಾಸಕರು. ನವೆಂಬರ್ ತಿಂಗಳಿಂದಲೂ ಕೂಡ ಈ ಹೇಳಿಕೆಗಳು ಹೆಚ್ಚು ಹೆಚ್ಚು ಕೊಡ್ತಲೇ ಬಂದರು. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬರೋದರಲ್ಲಿ ಆಗಲಿಲ್ಲ. ಹೀಗಾಗಿ ಒಂದು ಕಡೆ ಸಿದ್ದರಾಮಯ್ಯವರನ್ನು ಕೂಡ ಅಷ್ಟು ಸುಲಭವಾಗಿ ಕೆಳಗಿಳ ಕೆಳಗಿಳಿಸೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಮನಸ್ಸು ಮಾಡಲಿಲ್ಲ. ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಕೂಡ ನಿಮ್ಗೆ ಅವಕಾಶ ಈ ಅವಧಿಯಲ್ಲಿ ಕೊಡೋದೇ ಇಲ್ಲ ಅನ್ನುವಂಥ ಒಂದು ಹೇಳಿಕೆಯನ್ನು ಕೂಡ ಸ್ಪಷ್ಟವಾಗಿ ಕಾಂಗ್ರೆಸ್ ಹೈಕಮಾಂಡ್ ಇರಲಿಲ್ಲ. ಆದರೆ ಈಗ ಕ ಡಿ ಕೆ ಶಿವಕುಮಾರ್ ಅವರ ಬಣದಲ್ಲಿ ಚರ್ಚೆ ಆಗ್ತಿರೋದೇನಂತ ಹೇಳಿದ್ರೆ, ಕಳೆದ ಒಂದು ವಾರದಿಂದಲೂ ಕೂಡ ಬೆಂಗಳೂರಲ್ಲೇ ಇದ್ದಂತಹ ಹಲವು ಶಾಸಕರು ಮಾತಾಡ್ತಿದ್ದು ಕೂಡ ವಿಧಾನಸಭೆಯ ಹೊರಗಡೆ ಆಗಿರ್ಬೋದು, ಒಳಗಡೆ ಆಗಿರ್ಬೋದು, ವಿಧಾನಸೌಧ ವಿಧಾನಸೌಧದಲ್ಲಿ ಹೆಚ್ಚು ಹೆಚ್ಚು ಚರ್ಚೆ ಆಗ್ತಿದ್ದು. ಈ ಬಡ್ಜೆಟ್ ಆದ ಬಳಿಕ ಯಾವುದೇ ಕ್ಷಣದಲ್ಲಿ ಬೇಕಿದ್ರೂ ರಾಜ್ಯದ ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಹೈಕಮಾಂಡ್ ಒಂದು ಸ್ಪಷ್ಟವಾದಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಂತ. ಸಹಜವಾಗಿ ನಿನ್ನೆ ರಾಜ್ಯಪಾಲರ ಭಾಷಣದ ಮೇಲಿನ ಒಂದನೇ ಭಾಷ ಅಧಿವೇಶನ ಕಂಪ್ಲೀಟ್ ಆಗಿದೆ. ಇವತ್ತಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಡ್ಜೆಟ್ ಪೂರ್ವಭಾವಿ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಈ ನಡುವೆ ಸಿದ್ದರಾಮಯ್ಯ ಅವ್ರಿಗೂ ಒಂದು ಆತಂಕ ಇದೆ. ಅದೇ ರೀತಿ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಬುಲಾವ್ ಕೊಡಬಹುದು ಅನ್ನುವಂತಹ ಒಂದು ಒಂದು ಆಸೆಯಲ್ಲಿದ್ದಾರೆ. ಈ ಹಿಂದೆ ಮಲ್ಲಿಕಾರ್ಜುನ ಖರ್ಗೆ ಅವರೇ ಹೇಳಿದರು, ಫೆಬ್ರವರಿ ಬಳಿಕ ಇಬ್ಬರನ್ನು ಕೂಡ ಕರೆದು ಮಾತುಕತೆಯನ್ನು ಆಡ್ತೀವಿ ದೆಹಲಿಯ ಮಟ್ಟದಲ್ಲಿ ಅಂತ. ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಹಿಂದೆ ಹೇಳಿದ್ದಂತೆ ಆಗಿದ್ದೆ ಆದರೆ ಯಾವುದೇ ಕ್ಷಣದಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರಿಗೆ ಕರೆ ಬರ್ಬೋದು. ಆದರೆ ಸಿದ್ದರಾಮಯ್ಯ ಅವರ ಬಣದಲ್ಲಿ ಆಗ್ತಿರುವಂಥ ಒಂದು ಚರ್ಚೆ ಏನು ಅಂತ ಹೇಳಿದ್ರೆ, ಬಡ್ಜೆಟ್ ಪೂರ್ವಭಾವಿ ಸಭೆಗಳು ಆರಂಭ ಆಗಿರೋದ್ರಿಂದ ಈ ಸಂದರ್ಭದಲ್ಲಿ ಬಡ್ಜೆಟ್ಗೂ ಮೊದಲು ನಾಯಕತ್ವ ವಿಚಾರ ಅಂತೂ ನಾಯಕತ್ವ ಬದಲಾವಣೆ ಅಂತೂ ಮಾಡೋದಿಲ್ಲ, ಬಡ್ಜೆಟ್ ಬಳಿಕ ಏನು ಬೇಕಿದ್ರೂ ಆಗ್ಬೋದಂತ. ಅದೇ ರೀತಿಯಾದಂಥ ಒಂದು ಚರ್ಚೆ ಡಿ ಕೆ ಶಿವಕುಮಾರ್ ಅವರ ಬಣದಲ್ಲೂ ಕೂಡ ಇದೆ. ಈಗ ಕರೆದು ಮಾತುಕತೆ ಆಡಿದ್ರೂ ಕೂಡ ಈ ಬಡ್ಜೆಟ್ ಆದ ಬಳಿಕ, ಅಂದರೆ ಮಾರ್ಚ್ ಆರನೇ ತಾರೀಕು ಬಡ್ಜೆಟ್ ಮಂಡನೆ ಮಾಡ್ತಾರೆ, ಮಾರ್ಚ್ ತಿಂಗಳು ಇಡೀ ತಿಂಗಳು ಬಡ್ಜೆಟ್ ಆಗುತ್ತೆ. ಅದಾದ ಬಳಿಕ ಏಪ್ರಿಲಲ್ಲಿ ಯಾವುದೇ ಕ್ಷ ಸಂದರ್ಭದಲ್ಲಿ ಈ ನಿರ್ಧಾರವನ್ನು ಕಾಂಗ್ರೆಸ್ ಹೈಕಮಾಂಡ್ ತೆಗೆದುಕೊಳ್ಬೋದು ಅಂತ. ಹೀಗಾಗಿ ಇವತ್ತು ಶಿವಗಂಗಾ ಬಸವರಾಜ್ ಏನು ಹೇಳಿಕೆ ಕೊಟ್ಟಿದ್ದಾರೆ ಅದು ಇಷ್ಟು ದಿನಗಳ ಕಾಲ ವಿಧಾನಸೌಧದಲ್ಲಿ ಚರ್ಚೆ ಆಗ್ತಿದ್ದಂತಹ ಒಂದು ವಿಚಾರ, ಇದನ್ನು ಇವತ್ತು ಬಹಿರಂಗವಾಗಿ ಹೇಳಿರುವಂಥದ್ದು. ವಿದ್ಯಾ.
ಓಕೆ, thank you ಡೀಟೇಲ್ಸ್ಗೆ ಮಾರುತಿ. ಈ ಕುರ್ಚಿ ಫೈಟ್ ಕಾಂಗ್ರೆಸ್ನಲ್ಲಿ ಮತ್ತೆ ಜೋರಾಗುತ್ತಾ ಅನ್ನುವ ಪ್ರಶ್ನೆ ಮುನ್ನೆಲೆಗೆ ಬರ್ತಾ ಇದೆ. ಎ ಐ ಸಿ ಸಿ ನಾಯಕರ ಮೌನದ ಬಗ್ಗೆ ಕೈ ಶಾಸಕರಲ್ಲೇ ಬೇಸರ ವ್ಯಕ್ತವಾಗ್ತಾ ಇದೆ. ಖರ್ಗೆ, ಕೆ ಸಿ ವೇಣುಗೋಪಾಲ್ ಮೌನಕ್ಕೆ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ನಾಯಕತ್ವ ಬದಲಾವಣೆ ಗೊಂದಲದಲ್ಲಿ ಅಡಕತ್ತರಿಯಲ್ಲಿ ಶಾಸಕರು ಸಿಗಾಕೊಂಡಿದ್ದಾರೆ. ಸಿಎಂ ಬಳಿ ಅನುದಾನವನ್ನ ಕೇಳಕ್ ಹೋದ್ರೆ ಡಿ ಸಿ ಎಂ ಬೇಸರ ಆಗುತ್ತೆ, ಡಿ ಕೆ ಶಿವಕುಮಾರ್ ಮನೆಗೆ ಹೋದ್ರೆ ಸಿಎಂಗೆ ಸಿಟ್ಟು ಬರುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ಸಿಗಾಕಬಿಟ್ಟಿದ್ವಿ ನಾವು, ಅತ್ತದರೆ ಇತ್ತ ಪುಲಿ ಪರಿಸ್ಥಿತಿ ನಮ್ಗೆ. ಕೈ ಶಾಸಕರು ಒದ್ದಾಡ್ತಾ ಇದಾರಂತೆ, ಯಾರ ಹತ್ರ ಕೇಳೋದು? ಅಧಿವೇಶನದ ವೇಳೆ ಬೇಸರವನ್ನ ಹಂಚ್ಕೊಂಡಿದ್ದಾರೆ ಎರಡೂ ಬಣದ ಶಾಸಕರು. ಎರಡೂ ಕಡೆಯವ್ರಿಗೆ ಲಾಸ್ ಆಗ್ತಾ ಇದೆ. ಸೊ ಈಗ ಪವರ್ ಪಾಯಿಂಟ್ ಅನ್ನೋದು ಒಂದ್ ಕಡೆ ಇಲ್ಲ, ಶಕ್ತಿಯ ಕೇಂದ್ರ ಅನ್ನುವಂಥದ್ದು ಈಗ ಎರಡ್ ಕಡೆ ಸ್ಪ್ಲಿಟ್ ಆದಂಗಿದೆ. ಡಿ ಕೆ ಶಿವಕುಮಾರ್ ಒಂದ್ ಕಡೆ, ಸಿದ್ದರಾಮಯ್ಯ ಅವರು ಒಂದ್ ಕಡೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇರ್ಬೋದು, ಡಿ ಕೆ ಶಿವಕುಮಾರ್ ಅವರು ಪ್ರಯತ್ನ ಪಡ್ತಾ ಇದಾರಲ್ಲ, ಈಗ ಅವ್ರುಗಳಿಗೆ ಯಾರ್ ಕಡೆಗೆ ವಾಲ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಊರುಗಳ ಕಡೆ ಮುಖ ತೋರ್ಸಕ್ ಆಗ್ತಾ ಇಲ್ಲ ಎಮ್ ಎಲ್ ಎಗಳಿಗೆ. ಅನುದಾನ ಇಲ್ಲ, ಒಂದ್ ರೂಪಾಯಿಂದ ಅನುದಾನ ಇಲ್ಲ ಅಂದ್ರೆ ಏನ್ ಕೆಲಸ ಮಾಡ್ತಾರೆ ಅವರು ಕೂಡ? ಊರಿನ ಜನ ಪ್ರಶ್ನೆ ಕೇಳ್ತಾರಲ್ಲ, ಅಭಿವೃದ್ಧಿ ಬಗ್ಗೆ ಪ್ರಶ್ನೆ ಮಾಡ್ತಾರಲ್ಲ, ಏನಂತ ಉತ್ತರ ಕೊಡ್ತಾರೆ? ಅಯ್ಯೋ ಸುಮ್ನಿರಿ, ನಮ್ಮಲ್ಲಿ ಇನ್ನೂ ಸಿ ಎಂ ಚೇಂಜ್ ಆಗ್ತಾರೆ, ಆ ಕನ್ಫ್ಯೂಷನ್ ಅಲ್ಲಿ ಇದೀವಿ, ಆಮೇಲೆ ತರ್ತೀವಿ ಅಂತ ಹೇಳ್ತಾರಾ? ಹಿಂಗ್ ಅನ್ಕಂಡ್ ಅಂದ್ಕಂಡ್ ಅಂದ್ಕಂಡ್ ಮೂರು ವರ್ಷ ಮುಗಿತಾ ಬಂತಲ್ಲ, ರೋಸ್ ಎದ್ದೋಗ್ಬಿಟ್ಟಿದ್ದಾರೆ ಜನಪ್ರತಿನಿಧಿಗಳಂತೂ. ಆಮೇಲೆ ಇದ್ರ ನಡುವೆ ಹೈಕಮಾಂಡ್ ಇದಂತಾರೆ ಹೆಂಗ್ ಗೊತ್ತಾ, ಜಾಣ ಕುರುಡುತನ ಅಂತಾರೆ ಇದನ್ನ. ಗೊತ್ತೇ ಇಲ್ಲ ಅವ್ರಿಗೆ ಅಂತಲ್ಲ, ರಾಜ್ಯದಲ್ಲಿ ಹತ್ತುರಿತಾರೋ ಬೆಂಕಿ ಗೊತ್ತಿಲ್ವಾ ಅವರಿಗೆ? ಗೊತ್ತಿರತ್ತೆ, ಬಟ್ ಅದನ್ನ ಆರಿಸುವ ಪ್ರಯತ್ನಕ್ಕೆ ಮುಂದಾಗ್ತಾ ಇಲ್ಲ. ಹೆಜ್ಜೇನಿಗೆ ಒಂದು ಕಲ್ಲು ಹೊಡಿಯೋ ಕೆಲಸ ಆಗ್ಬಿಡುತ್ತೆ ಈಗ. ಹಿಂಗೆಲ್ಲಾರು ಮಾಡ್ಬಿಟ್ರೆ ಅವ್ರ ಕಡೆ ಕೋಲದ ಇವ್ರ ಕಡೆ ಕೋಲದ ಗೊತ್ತಿಲ್ಲ. ಆ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ಇದೆ. ಖರ್ಗೆ ವೇಣುಗೋಪಾಲ್ ಅವ್ರು ಮೌನ ವಹಿಸಿದ್ದಾರೆ ಅಂದ್ರೆ ಅಲ್ಲಿ ಗಾಂಧಿ ಕುಟುಂಬದಿಂದ ಏನು ಸಿಗ್ನಲ್ ಸಿಗ್ತಾ ಇಲ್ವಲ್ಲ. ಇವ್ರು ಈ ಮಾ ಏನ್ ಮಾತಾಡ್ತಾರೆ? ಅವ್ರೇನು ಹೇಳ್ದಲೆ ರಿಮೋಟ್ ಅವ್ರ ಹತ್ರ ಇದೆ, ಅವರೇ ಪ್ರೆಸ್ ಮಾಡ್ಬೇಕು. ಅಲ್ಲಿ ಪ್ರೆಸ್ ಮಾಡಿದಾಗ ಇಲ್ಲಿಂದ ಏನಾದ್ರು ಮಾತು ಹೊರಗ್ ಬರ್ಬೋದು ಬಾಯಿಂದ. ಆಮೇಲೆ ಇದು ಹೆಂಗೆ ಪ್ರಾಬ್ಲಮ್ ಯಾರಿಗೆ ಹೇಳಿ? ನಮ್ಗಳಿಗೆ. ನಮ್ಮೂರಲ್ಲಿ ಏನಾದ್ರು ಕೆಲ್ಸ ಆಗಿಲ್ಲ, ಯಾರನ್ನ ಕೇಳ್ತೀವಿ? ಎಮ್ ಎಲ್ ಎನ್ ಕೇಳ್ತೀವಿ. ಎಮ್ ಎಲ್ ಎ ಏನ್ ಮಾಡ್ತಾರೆ? ಅವ್ರ ಮನೆಯಿಂದ ದುಡ್ಡು ತಂದು ಹಾಕ್ತಾರ? ಇಲ್ಲ. ಅನುದಾನದ ಪ್ರಾಬ್ಲಮ್ ಅಲ್ಲಿ ಇಲ್ಲಿ ಹಿಂಗ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಒಂದು ಡಿಸಿಷನಿಗೆ ಬಂದ್ಬಿಡ್ಬೇಕು, ನೀವೇ ಮುಂದುವರಿರಿ, ಇಲ್ಲ ಬ ಅವ್ರಿಗೆ ಕೊಡಿ, ಹೇಳ್ದಂಗೆ ಅವ್ರಿಗೆ ಕೊಡಿ. ಇಂಥ ಗಟ್ಟಿತನ ಇಲ್ಲವ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ? ಈ ಪ್ರಶ್ನೆ ಮೂಡ್ತಾ ಇದೆ ಪದೇ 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 ಪದೇ. ಎ I C C ಮೌನ ವಹಿಸಿದೆ, ಶಾಸಕರಿಗಿದು ಚಿಂತೆಗೀಡು ಮಾಡ್ತಾ ಇದೆ. ಇತ್ತ ದರಿ ಅತ್ತ ಪುಲಿ ಅನ್ನುವಂತಹ ಪರಿಸ್ಥಿತಿ ಶಾಸಕರುಗಳಿಗೆ. ಇದರ ನಡುವೆ ನೀವು ಲೆಕ್ಕ ಹಾಕಿ ಕಾಂಗ್ರೆಸ್ ಅವ್ರದೇ ಹಿಂಗೆ ಅಂದ್ರೆ ಇನ್ನ ಬೇರೆ ಪಕ್ಷದ ಎಮ್ ಎಲ್ ಎಗಳ ಕತೆ ಹೇಳಿ, ಅವ್ರದ್ಲಕ್ ಸುಮ್ಮನಾಗ್ಬಿಟ್ಟಿದ್ದಾರೆ, ಇದು ಆಗದೆ ಇರೋ ಕೆಲಸ ಅಂತ. ರಾಜ್ಯದಲ್ಲಿ ಕುರ್ಚಿ ಕದನ ಮುಂದುವರಿತಲೇ ಇದೆ. ಇಲ್ಲಿ ತನಕ ಸ್ವಲ್ಪ ಸೈಲೆಂಟ್ ಆಗಿತ್ತು, ಕಾರಣ ಬ್ಯುಸಿ ಆಗ್ಬಿಟ್ಟಿದ್ರು, ಜಂಟಿ ಅಧಿವೇಶನ ಮುಗಿಲಿ ಮುಗಿಲಿ ಅಂತ. ಈಗ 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 ನೋಡಿ, ಇದೊಂದು ತಿಂಗಳು ಕಣ್ಣು ಮುಚ್ಚಿ ಬಿಡೋದ್ರೊಳಗೆ ಹೋಗುತ್ತೆ, ಬಾ ಅಂದ್ರೆ ಮಾರ್ಚ್ ಬಂದೇ ಬಿಡುತ್ತೆ. ಸ್ಟೇಟ್ ಬಜೆಟ್ ಮಂಡನೆ ಮಾಡ್ಬೇಕು, ಅದ್ರಲ್ಲಿ ಬ್ಯುಸಿ ಆಗ್ತಾರೆ. ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಈಗ ಸಿದ್ದರಾಮಯ್ಯ ಅವರೇ ಈ ಬಡ್ಜೆಟ್ ಅನ್ನ ಮಂಡಿಸ್ತಾರೆ. ಅದಾದ್ಮೇಲೆ ಹೆಂಗೆ ಸಚಿವ ಸಂಪುಟ ಅಥವಾ ಕ್ಯಾಬಿನೆಟ್ ರೀಶಫಲ್ ಅನ್ನೋದು ಬರುತ್ತೆ, ಅದು ಯಾರ ನೇತೃತ್ವದಲ್ಲಾಗುತ್ತೆ? ಸೊ ಅಲ್ಲಿಗೆ ಡಿಸಿಷನ್ ಕ್ಲಿಯರ್, ಯಾರ ನೇತೃತ್ವದಲ್ಲಿ ರೀಶಫಲ್ ಆಗುತ್ತೆ ಅವರು ಸಿ ಎಂ ಅಂತ. ಸಿದ್ದರಾಮಯ್ಯ ಅವರ ಮುಖಾಂತರವೇ ಆಗೋದಾದ್ರೆ ಅವರೇ ಮುಂದುವರಿತಾರೆ. ಅದಕ್ಕೆ ಬಿಡ್ತಾ ಇಲ್ವಲ್ಲ D C M D K Shivakumar. ಎಷ್ಟೇ ಪಟ್ಟನ್ನ ಉಡದ ಪಟ್ಟು ಅಂತಾರೆ ಗೊತ್ತಾ, ಬಿಡ್ಸಕ್ಕೆ ಆಗಲ್ಲ. ಆ ರೀತಿಯ ಪಟ್ಟನ್ನ ಸಿದ್ದರಾಮಯ್ಯ ಅವರು ಅಲ್ಲಿ ಹೈಕಮಾಂಡ್ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ, ಕ್ಯಾಬಿನೆಟ್ ರೀಶಫಲ್ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು, ಅತೃಪ್ತರು ಜಾಸ್ತಿ ಇದ್ದಾರೆ, ಅವ್ರಿಗೆ ಸಮಾಧಾನ ಮಾಡ್ಬೇಕು ಅಂತ. ಡಿ ಕೆ ಶಿವಕುಮಾರ್ ಅವರು ಬಿಡ್ತಾ ಇಲ್ಲ, ಇವರು ಅಂಥದ್ದೇ ಒಂದು ಪಟ್ಟನ್ನು ಹಿಡಿದಿದ್ದಾರೆ.
ಸೊ ಹೈಕಮಾಂಡ್ ಕೇಳಿಯೂ ಕೇಳದಂತೆ, ನೋಡಿಯೂ ನೋಡದಂತೆ, ಕಂಡು ಕಾಣದಂತೆ ವರ್ತಿಸ್ತಾ ಇದೆ. ಇಷ್ಟೇ ಆಗ್ತಾ ಇರೋದು. ಇದರ ನಡುವೆ ಅಭಿವೃದ್ಧಿ ಯಾರಿಗೆ ಕೇಳೋಣ, ಅನುದಾನ ಯಾರಿಗೆ ಕೇಳೋಣ, ಸಿದ್ದರಾಮಯ್ಯ ಅವ್ರ ಮನೆಗೆ ಹೋಗ್ಬೇಕಾ, ಡಿ ಕೆ ಶಿವಕುಮಾರ್ ಮನೆಗೆ ಹೋಗ್ಬೇಕಾ? ಮತ್ತಷ್ಟು ಮಾಹಿತಿ ನನ್ನ ಕಲೀಗ ವೀರೇಶ್ ನೀಡ್ತಾರೆ. ವೀರೇಶ್, ಇದು ಅತ್ತ ದರಿ ಇತ್ತ ಪುಲಿಯ ಪರಿಸ್ಥಿತಿ. ಕಾಂಗ್ರೆಸ್ ಶಾಸಕರ ಪರಿಸ್ಥಿತಿಯೇ ಹೆಂಗಾದ್ರೆ ವಿರೋಧ ಪಕ್ಷದ ಎಂ ಎಲ್ ಎಗಳ ಪರಿಸ್ಥಿತಿ ಹೆಂಗೆ? ಅನುದಾನ, ಅಭಿವೃದ್ಧಿ ಈ ಕುರ್ಚಿ ಕಿತ್ತಾಟದ ನಡುವೆ ಪೂರ್ತಿ ಮಂಕಾಗಿ ಹೋಗ್ತಾ ಇದೆಯಲ್ಲ, ಏನ್ ಮಾಡೋದು?
ಖಂಡಿತವಾಗಿಯೂ ವಿದ್ಯಾ, ನೀವು ಹೇಳ್ದ ಪರಿಸ್ಥಿತಿನೇ ಇವತ್ತು ಕಾಂಗ್ರೆಸ್ ಶಾಸಕರದ್ದು ಆಗಿರಬಹುದು. ಯಾಕಂತಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪೂರ್ಣ ಪ್ರಮಾಣದಲ್ಲಿ ಬಹುಮತದಿಂದ ಅಧಿಕಾರಕ್ಕೆ ಬಂದ್ರೂ ಸಹ ಶಾಸಕರ ನಿರೀಕ್ಷೆಗಳು ಮಾತ್ರ ಈಡೇರ್ತಾ ಇಲ್ಲ ಅಂತ ಹೇಳ್ಬಹುದು. ಯಾಕಂತಂದ್ರೆ ಒಂದ್ ಕಡೆ ಅಧಿಕಾರ ಹಂಚಿಕೆ ವಿಚಾರ ಸಾಕಷ್ಟು ಜೋರಾಗಿ ಚರ್ಚೆ ಆಗ್ತಾ ಇದೆ. ಇದರ ಮಧ್ಯೆ ಶಾಸಕರುಗಳು ಅನುದಾನ ಆಗಿರ್ಬೋದು, ಕ್ಷೇತ್ರದ ಸಮಸ್ಯೆಗಳಾಗಿರ್ಬೋದು, ಅಧಿಕಾರಿಗಳ ವರ್ಗಾವಣೆ ಆಗಿರ್ಬೋದು ಮತ್ತು ವಿಶೇಷ ಅನುದಾನದ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾರ ಹತ್ರ ಹೋಗೋಣ, ಯಾರ ಹತ್ರ ಹೇಳಿ ನಮ್ಮ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳೋಣ ಅನ್ನೋ ಒಂದು ಇಕ್ಕಟ್ಟಿಗೆ ಸಿಲ್ಕೊಂಡಿರುವಂತದ್ದು. ಯಾಕಂತಂದ್ರೆ D C M D K Shivakumar ಅವರ ಬಳಿ ಹೋದ್ರೆ ಸಿಎಂ ಸಿದ್ದರಾಮಯ್ಯನವರ ಬಣದ ನಾಯಕರುಗಳಿಗೆ ಸಿಟ್ಟು, ಸಿಎಂ ಸಿದ್ದರಾಮಯ್ಯನವರ ಬಳಿ ಹೋಗಿ ಅನುದಾನವನ್ನ ಕೇಳಿದ್ರೆ ನೀವು ಸಿಎಂ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸ್ಕೊಂಡಿದ್ದೀರಾ ಅಂತ ಹೇಳಿ D C M D K Shivakumar ಅವರಿಗೆ ಸಿಟ್ಟು. ಇವರಿಬ್ಬರನ್ನು ಬಿಟ್ಟು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಳಿ ಹೋದ್ರೆ ಅದಕ್ಕೆ ಇನ್ನೊಂದು ರೀತಿಯಾದಂತ ಮಾತು. ಹೀಗಾಗಿ ಕಾಂಗ್ರೆಸ್ ಶಾಸಕರುಗಳು ಅಕ್ಷರಶಃ ಇದೀಗ ಇಕ್ಕಟ್ಟಿಗೆ ಸಿಲ್ಕೊಂಡಿರುವಂತದ್ದು. ಹೀಗಾಗಿನೇ ಕಾಂಗ್ರೆಸ್ ಶಾಸಕರುಗಳು ಅಧಿಕಾರ ಹಂಚಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಹೈಕಮಾಂಡ್ ನಾಯಕರುಗಳು ಮಧ್ಯಪ್ರವೇಶವನ್ನ ಮಾಡ್ಲೇಬೇಕು, ಈ ಇತ್ಯರ್ಥವನ್ನ ಇತ್ಯರ್ಥ ಪಡಿಸಬೇಕು ಅನ್ನೋ ಒಂದು ಒತ್ತಾಯವನ್ನ ಸಾಕಷ್ಟು ದಿನಗಳಿಂದನೂ ಸಹ ಮಾಡ್ತಾ ಇದ್ರು ಸಹ ಹೈಕಮಾಂಡ್ ಮಾತ್ರ ಸಾಕಷ್ಟು ಮೌನವನ್ನ ವಹಿಸ್ತಾ ಇರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇರುವಂತದ್ದು. ಸಿಎಂ ಸಿದ್ದರಾಮಯ್ಯನವರು ಎರಡೂವರೆ ವರ್ಷಗಳ ಕಾಲ ಅಧಿಕಾರವನ್ನ ಪೂರ್ಣಗೊಳಿಸಿದ ಬಳಿಕ D C M D K Shivakumar ಅವರಿಗೆ ಅಧಿಕಾರ ಸಿಗುತ್ತೆ ಅನ್ನೋ ಒಂದು ಆಶಯ D C M D K Shivakumar ಅವರ ಬಣದಲ್ಲಿತ್ತು. ಅವರು ಸಹ ಸಾಕಷ್ಟು ರೀತಿಯಾದಂತ ತಯಾರಿಗಳನ್ನ ಮಾಡ್ಕೊಂಡಿದ್ರು. ಆದ್ರೆ ಇದೀಗ ಅಧಿಕಾರ ಹಂಚಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಹೈಕಮಾಂಡ್ ನಾಯಕರುಗಳು ಮೌನ ಮೌನವನ್ನ ತಾಳಿರುವ ಹಿನ್ನೆಲೆಯನ್ನೇ ಇದೀಗ ಕಾಂಗ್ರೆಸ್ ಶಾಸಕರುಗಳು ಇಕ್ಕಟ್ಟಿಗೆ ಸಿಲುಕಿದ್ದಾರೆ ಅಂತ ಹೇಳ್ಬೋದು ವಿದ್ಯಾ.
Thank you ಡೀಟೇಲ್ಸ್ಗೆ ವೀರೇಶ್. ಡಿನ್ನರ್ ಪಾಲಿಟಿಕ್ಸ್ ರಾಜ್ಯದಲ್ಲಿ ಮತ್ತೆ ಶುರುವಾಯ್ತಾ? ಲಿಂಗಾಯತ ಶಾಸಕರು ಸಚಿವರು ಡಿನ್ನರ್ ಮೀಟಿಂಗ್ ಅನ್ನ ಮತ್ತೆ ನಡೆಸಿದ್ರ? ಬೆಂಗಳೂರಿನಲ್ಲಿ ಸಚಿವ ಎಂ ಬಿ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ. ನಾವು ಸಭೆ ಮಾಡಿದ್ವಿ, ಅಶೋಕ ಆ ಅಶೋಕ್ ಪಟ್ಟಣ ಊರ್ ಊಟಕ್ಕೆ ಅಂತ ಕರೆದಿದ್ರು, ಬಿ ಆರ್ ಪಾಟೀಲ್ ಕೂಡ ಫೋರ್ಸ್ ಮಾಡ್ತಾ ಇದ್ರು. ಎಲ್ರು ಹೋಗಿ ಒಂದು ಒಳ್ಳೆ ವೆಜ್ ಊಟವನ್ನ ಮಾಡ್ಕೊ ಬಂದ್ವಿ. ನಮ್ಮ ಶಾಸಕರ ಸಂಖ್ಯೆ ಹೆಚ್ಚಾಗಿದೆ. ನಾವ್ ಹೇಳಿದ್ದಿಷ್ಟೇ, ರಾಹುಲ್, ಸೋನಿಯಾ, ಖರ್ಗೆ ಕಾಂಗ್ರೆಸ್ ಬಲಪಡಿಸ್ಬೇಕು, ಅಂದ್ರೆ ಅವರ ಕೈ ಬಲಪಡಿಸ್ಬೇಕು, ಕಾಂಗ್ರೆಸ್ನ ಬಲಪಡಿಸ್ಬೇಕು, ಹೈಕಮಾಂಡ್ನ ಸ್ಟ್ರಾಂಗ್ ಮಾಡ್ಬೇಕು ಅನ್ನೋ ರೀತಿಯಲ್ಲಿ. ಎರಡನೇದು, ಸಮುದಾಯಕ್ಕೆ ಪ್ರಾತಿನಿಧ್ಯ ಸಿಗಬೇಕು. ಹೆಂಗಂತ ಬೆಂಗಳೂರಿನಲ್ಲಿ ಸಚಿವ ಎಂ ಬಿ ಪಾಟೀಲ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸಮುದಾಯಕ್ಕೆ ಪ್ರಾತಿನಿಧ್ಯ ಸಿಗ್ಬೇಕು ಅಂದ್ರೆ ಸಿದ್ದರಾಮಯ್ಯ ಅವರಲ್ಲ ಅಂದ್ರೆ ಈ ಸಮುದಾಯದವರು ಸಿಎಂ ಆಗ್ಬೇಕು ಅಂತಲ್ಲ.
ಓಕೆ, ಈಗ ಈ ಡಿನ್ನರ್ ಮೀಟಿಂಗ್ ಎಲ್ಲ ಮಾಡ್ತಾರೆ ಅಂದ್ರೆ ಅಲ್ಲಿ ರಾಜಕೀಯದ ಚರ್ಚೆಗಳೇ ಆಗುತ್ತೆ. ಸುಮ್ನೆ ಹೋಗಿ ಅವ್ರ ಮನೇಲಿ ಚಪಾತಿ ತಿನ್ನೋದು, ಇವ್ರ ಮನೇಲಿ ರೊಟ್ಟಿ ತಿನ್ನೋದು, ಮತ್ತೊಬ್ರ ಮನೇಲಿ ಕೋಳಿ ಸಾರು ತಿನ್ಕೊಂಬರಕ್ ಹೋಗಲ್ಲ ಇವ್ರುಗಳು. ಏನೋ ಒಂದ್ ಚರ್ಚೆ ಇರುತ್ತೆ. ಸೊ ಅದ್ರ ಬಗ್ಗೆ ಚರ್ಚೆ ಆಗಿದೆ ನೋಡಿ. ಕನಕೋತ್ಸವ ಅಂತ ಡಿ ಕೆ ಶಿವಕುಮಾರ್ ಅವರು ತಮ್ಮ ಪರವಾದ ಬೆಂಬಲಿಗರನ್ನ ಎಂ ಎಲ್ ಎಗಳನ್ನ ಕರೆಸಿದ್ರು. ಈಗ ಹಿಂಗ್ ಡಿನ್ನರ್ ಮೀಟಿಂಗ್ ಮಾಡೋದ್ರ ಮುಖಾಂತರ ನಾವು ಸುಮ್ನಿರಲ್ಲ ಅನ್ನೋ ರೀತಿಯಲ್ಲಿ ಇವರು ಕೂಡ.
ಜನರು ಮುಖ್ಯಮಂತ್ರಿಗಳು ಎಲ್ಲರನ್ನೂ ಸರಿಸಮಾನವಾಗಿ ಕಾಣ್ತಾರೆ ಇವತ್ತೊಂದು ದಿವಸ, ಅದ್ರಾಗ ಏನು ಎರಡು ಮಾತಿಲ್ಲ. ಆದರೆ ನಾವು ಏನು ಚರ್ಚೆ ಮಾಡಿದ್ವಿ ಅದನ್ನ ಎಲ್ಲ ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ತೀವಿ, ಹೈಕಮಾಂಡ್ ಗಮನಕ್ಕೂ ತರ್ತೀವಿ, ಉಪಮುಖ್ಯಮಂತ್ರಿ ಗಮನಕ್ಕೂ ತರ್ತೀವಿ. ಇದ್ರಾಗ ಯಾವುದೇ ಪರ್ಸನಲ್ ಅಜೆಂಡಾ ಇಲ್ಲ, ಯಾರನ್ನೇ ದ್ವೇಷ ಮಾಡುವಂಥದ್ದಲ್ಲ. ಆಮೇಲೆ ಯಾವ ಇದರಲ್ಲಿ ಕೂಡ ನಾವು ಅದನ್ನು ಮಾಡುವಂಥ ಕೆಲಸ ಆಗಿಲ್ಲ.
ತಾರತಮ್ಯ ಏನಾಗಿದೆ ಅಂತ ಸರ್ ಸದಸ್ಯರ
ತಾರತಮ್ಯ ಆಗಿದೆ ಅಂತ ನಾವು ಹೇಳೋದಲ್ಲ, ನಮಗೆ ಡ್ಯೂ ಶೇರ್ ಕೊಡಬೇಕು. ನಾವು ತಾರತಮ್ಯ ಆಗಿದೆ ಅಂತ ಹೇಳಿನ ಯಾರೆಲ್ಲರಿಗೂ ಏನು ಕೊಡ್ತೀರೋ ಅವ್ರು ಕೊಡಿ, ಹಕ್ಕು, ನಮಗೆ ಸಂತೋಷ ಇದೆ. ಎಲ್ಲ ಸಮುದಾಯಕ್ಕೆ ಸಮಾನಾಂತರವಾಗಿ ಇವತ್ತು ಸಿಗಬೇಕು. ಅವರವರ ಜನಸಂಖ್ಯೆ ಆಧಾರಿತವಾಗಿ ಅವರವರ ಸ್ಟ್ರೆಂಗ್ತ್ ವೈಸ್ ಇವತ್ತು ದಿವಸ ನೀವು ಅವ್ರಿಗೆ ಪ್ರಾತಿನಿಧ್ಯ ಕೊಡಿ ಅಷ್ಟೇ. ನಾವು ಬೇರೆಯವ್ರು ಕಿತ್ಕೊಂಡು ತಿನ್ನಕ್ಕೆ ಹೋಗೋದಿಲ್ಲ, ಆದ್ರೆ ನಮಗೆ ಸಿಗುವಂಥದ್ದಕ್ಕೆ ಕೊರತೆ ಆಗಬಾರ್ದು.
ಅದು ಡಿ ಸಿ ಎಂ ವಿಚಾರನೂ ಸೇರ್ಪಡೆ ಆಗಿಲ್ಲ ಸರ್.
ಚರ್ಚೆ ಆಗಿಲ್ಲ.
ಸರ್, ಯಾಕಂದ್ರೆ ಪರಮೇಶ್ವರ್ ಅವ್ರ ನೇತೃತ್ವದಲ್ಲಿ ದಲಿತ ನಾಯಕರೆಲ್ಲ ಮೀಟಿಂಗ್ ಮಾಡಿದ್ರು, ದಲಿತ ಸಿಎಂ ಹಕ್ಕು ಮಂಡನೆ ಮಾಡಬೇಕು ಅನ್ನೋ ಒಂದು ಚರ್ಚೆನೂ ಕೂಡ ಮಾಡ್ತಿದ್ದಾರೆ.
ನಮ್ಮ ನಮ್ಮಲ್ಲಿ ಅಂಥದ್ದು ಯಾವುದು C C M D C M ಇದು ಯಾವುದೂ ಚರ್ಚೆ ಆಗಿಲ್ಲ. ಆಮೇಲೆ ವೈಯಕ್ತಿಕ ಯಾವುದು ಯಾರ್ದೂ ಕೂಡ ಚರ್ಚೆ ಆಗಿಲ್ಲ. ಇದ್ರಾಗ ಯಾರೋ ಯಾವ ಯಾವ ಯಾವುದೋ ಯಾವುದೋ ಒಂದು ಮಾಧ್ಯಮದ ನೋಡಿ ಎಂ ಬಿ ಪಾಟೀಲ್ರು ಇದು ಅಂತೇಳಿ ನೇತೃತ್ವ, ಪಾಪ ಅಶೋಕ್ ಕರೆದಿದ್ದು ಮೀಟಿಂಗ್ ಕರೆದಿದ್ದು ಪಿ ಎಂ ಅಶೋಕ್ ಅವ್ರು ಕರೆದಿದ್ದಾರೆ, ಅಶೋಕ್ ಪಟ್ಟಣ ಅವ್ರು ಕರೆದಿದ್ದಾರೆ.
ಅಲ್ಲ ಸರ್.
ನೇತೃತ್ವ ತಮ್ಮದೇ
ಅಶೋಕ್ ಪಟ್ಟಣ ಯಾರ್ದು ನೇತೃತ್ವ ಇರಲಿಲ್ಲ ಇಲ್ಲಿ, ಎಲ್ಲರೂ ಎಲ್ಲರದ ಎಲ್ಲ ಸಾಮೂಹಿಕ.
ಅಲ್ಲಲ್ಲ, ನಿಮ್ದೇ ನೇತೃತ್ವ ಅಂತದ.
ಮತ್ತಷ್ಟು ಅಪ್ಡೇಟ್ ನೋಡ್ತಾ ಹೋಗೋಣ ಬ್ರೇಕ್ ಆದ್ಮೇಲೆ.
ಹೃದಯಾಘಾತ, ಮಧುಮೇಹ, ಅಸ್ತಮಾ, ಕೆಮ್ಮು, ನೆಗಡಿ, ಶೀತ, ಮಾನಸಿಕ ಒತ್ತಡ, ತಲೆನೋವು, ಬೊಜ್ಜುತನ, ಚರ್ಮರೋಗ, ಕೂದಲು ಉದುರುವಿಕೆ, ಚರ್ಮದ ಸಮಸ್ಯೆ, ಮೊಣಕಾಲು ನೋವು, ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗೆ ಒಂದೇ ಪರಿಹಾರ ನಿಸರ್ಗ ನೋನಿ. ಆರೋಗ್ಯ ನಿಮ್ಮದು, ಭರವಸೆ ನಮ್ಮದು. ನಿಸರ್ಗ ನೋನಿ ಆರ್ಡರ್ ಮಾಡೋದಕ್ಕಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ಮೂರು ಆರು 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 ಐದು ಅಥವಾ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ನಾಲ್ಕು ಆರು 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 ಐದು.
ನಿಮ್ಮ ಹಳೆಯ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಆಟಿಕಾಗೆ ಕಾಲ್ ಮಾಡಿ triple eight zero three double zero three double zero.
Attica Gold Company.
ಕೆಲಸದ ಒತ್ತಡ, ಜೀವನ ಶೈಲಿ ಎಲ್ಲ ಕಾರಣದಿಂದ ಬಹಳ ಸುಸ್ತಾಗ್ತಾ ಇತ್ತು. ಅಮೃತ್ ನೋನಿ ಡಿ ಪ್ಲಸ್ ಅನ್ನು ನಾನು ಬಳಸ್ತಾ ಇದ್ದೆ. ಲವಲವಿಕೆಯಿಂದ ಕೆಲಸ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಮೂತ್ರ ವಿಸರ್ಜನೆಗೆ ಹೋಗುವಂಥದ್ದಾಗ್ಲಿ, ಸುಸ್ತಾಗುವಂಥದ್ದಾಗ್ಲಿ, ಅಮೃತ್ ನೋನಿಯಿಂದ ಪರಿಹಾರ ಇದೆ ಅನ್ನೋದನ್ನ ಕಂಡುಕೊಂಡಂತಹ ಅನುಭವ.
Amrut Noni D plus sugar free tonic human clinical trials ನಲ್ಲಿ ಯಶಸ್ವಿ ಫಲಿತಾಂಶ.
ಶುಗರ್ ಇರೋರೇ ಎಲ್ನೋಡಿ, ನಿಮಗಿದೆ ಸಖತ್ ಖುಷಿ ಸುದ್ದಿ. ಇದ್ರೆ ನೆಮ್ಮದಿಯಾಗಿರ್ಬೇಕಾ? ಹಾಗಿದ್ರೆ ಈ ಜ್ಯೂಸ್ ಕುಡೀರಿ. ಭರವಸೆಯ ನಿಸರ್ಗ ನೋನಿ ನಮ್ಮದು, ಆರೋಗ್ಯ ನಿಮ್ಮದೇ. ನಿಮ್ಮ ಡೌಟ್ಸ್ ಕ್ಲಿಯರ್ ಮಾಡ್ತಾರೆ ಡಾಕ್ಟರ್ ಲೀಲಾ ವಿಜಯ್. ನಿಸರ್ಗ ನೋನಿ ಡಿ ಕೇರ್ ವೀಕ್ಷಿಸಿ ಮಧ್ಯಾಹ್ನ ಒಂದು ಮೂವತ್ತಕ್ಕೆ.
ನಾನು ಹೌಸ್ ವೈಫು. ನನ್ಗೆ ಮೂರು ವರ್ಷದಿಂದ ಆರ್ಥೆಟಿಕ್ ಸಮಸ್ಯೆ ಇತ್ತು. ಇದ್ರಿಂದ ಮೆಟ್ಲು ಹತ್ತಕ್ಕೆ, ಮನೆ ಕೆಲ್ಸ ಮಾಡೋಕ್ಕೂ ಕಷ್ಟ ಆಗ್ತಿತ್ತು. ಆಪರೇಷನ್ ಮಾಡಿಸ್ಕೊಂಡ್ರೆ ನೋಡ್ಕೊಳ್ಳೋರ್ ಯಾರೂ ಇಲ್ಲ ಅನ್ನೋ ಭಯ ಕಾಡ್ತಿತ್ತು. ಪಕ್ಕದ್ ಮನೆಯವ್ರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಹತ್ತು ದಿನ ಟ್ರೀಟ್ಮೆಂಟ್ ತಗೊಂಡೆ. ಯಾವ್ದೇ ಆಪರೇಷನ್ ಇಲ್ದೆ ನೋವೆಲ್ಲ ಕಡ್ಮೆ ಆಗೋಯ್ತು.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
Welcome back. ಸಕ್ಕರೆ ನಾಡು ಮಂಡ್ಯದಲ್ಲಿ ಬಿಜೆಪಿ ಜೆಡಿಎಸ್ ದೋಸ್ತಿ ಕಲಹ ಜಾಸ್ತಿ ಆಗ್ತಾ ಇದೆ. ಕೆಆರ್ಪೇಟೆ ಕ್ಷೇತ್ರಕ್ಕೆ ಬಿಜೆಪಿ ಅಭ್ಯರ್ಥಿಯನ್ನ ಘೋಷಣೆ ಮಾಡಿ ಚೆಕ್ ಮೇಟ್ ಕೊಟ್ಟಿದ್ದಾರೆ ಮಾಜಿ ಸಚಿವ ನಾರಾಯಣಗೌಡ. ಕೆಆರ್ಪೇಟೆ ಮುಂದಿನ ಬಿಜೆಪಿ ಅಭ್ಯರ್ಥಿ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡರಿಂದ ಘೋಷಣೆಯಾಗಿದೆ ಇದು. ಈಗ ಕೆಆರ್ಪೇಟೆ ಹಾಲಿ ಶಾಸಕ ಎಚ್ ಡಿ ಮಂಜುಗೆ ಟಿಕೆಟ್ ತಪ್ಪುವ ಆತಂಕ ಇದೆ. ಎಚ್ ಡಿ ಮಂಜು ಮುಂದಿನ ಅಭ್ಯರ್ಥಿ ಅಂತ ಜೆಡಿಎಸ್ಗೆ ಅಂದ್ರೆ ಅದನ್ನ ಘೋಷಿಸಿದ್ದಾರೆ, ಜೆಡಿಎಸ್ ಘೋಷಿಸಿತ್ತು. ಈಗ ಜೆಡಿಎಸ್ಗೆ ಟಕ್ಕರ್ ಸಿಗ್ತಾ ಇದೆ. ಅಭ್ಯರ್ಥಿ ಘೋಷಣೆಗೆ ಹೈಕಮಾಂಡ್ ಇದೆ ಅಂತ ಪ್ರೀತಂ ಗೌಡ ಅವ್ರು ಹೇಳ್ತಾ ಇದ್ದಾರೆ. ನಾರಾಯಣ್ ಗೌಡರು ಮೂರ್ ಸಲ ಶಾಸಕರು, ಒಮ್ಮೆ ಸಚಿವರಾಗಿದ್ದಂಥವ್ರು, ಅವರೇ ನಮ್ ಬಿಜೆಪಿ ಅಭ್ಯರ್ಥಿ ಆಗ್ತಾರೆ ಅಂತ ಪ್ರೀತಂ ಗೌಡ ಹೇಳೋದ್ರ ಮುಖಾಂತರ ಈ ಮೂಲಕ ಜಿಲ್ಲೆಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿಗೆ ಪರೋಕ್ಷ ವಿರೋಧ. ನೋಡಿ, ಈ ದೊಡ್ಡ ದೊಡ್ಡ ನಾಯಕರ ಮಟ್ಟದಲ್ಲಿ ಈ ಮೈತ್ರಿ ಒಂದಾಗ್ಬೋದು. ಕೆಲವೊಂದ್ ಕಡೆ ಹಳೆ ಮೈಸೂರು ಭಾಗ ಹಾಸನನೇ ತಗೊಳ್ಳಿ ನೀವು, ಬಿಜೆಪಿ ಜೆಡಿಎಸ್ ಹಾವು ಮುಂಗಸಿ, ಅಕ್ಕಪಕ್ಕದ ಮನೆಯವ್ರು ಹೊಡೆದಾಡ್ಕೊಳ್ತಾರೆ ಗ್ರಾಮ ಪಂಚಾಯತಿ ಎಲೆಕ್ಷನ್ ಇಂದ ಹಿಡಿದು. ಇವ್ರುಗಳು ಮೇಲ್ನೋಟಕ್ಕೆ ನಾವು ಫ್ರೆಂಡ್ಸ್ ಅನ್ಕೊಂಡು ಆ ಹೆಗ್ಲು ಮೇಲೆ ಕೈ ಹಾಕ್ತಾರೆ, ಶೇಕ್ ಹ್ಯಾಂಡ್ ಮಾಡ್ತಾರೆ. ಕೆಳ ಹಂತದಲ್ಲಿ ಇವ್ರನ್ನ ಸರಿ ಮಾಡೋದು ಯಾರು, ರಿಪೇರಿ ಮಾಡೋದು ಯಾರು? ಒಪ್ಕಂತಾರ? ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಅವ್ರಿಗಾಗಲ್ಲ, ಅವ್ರ ಪರವಾಗಿ ಕ್ಯಾನ್ವರ್ಸ್ ಮಾಡ್ತಾರ, ಓಟ್ ಹಾಕ್ತಾರ? ತುಂಬಾ ಕಷ್ಟ ಇದೆ ಇದನ್ನ ಮನವೊಲಿಸೋದು.
ಕೂಡ ಅಧಿಕಾರ ಕೊಟ್ಟಿಲ್ಲ ಕ್ಯಾಂಡಿಡೇಟ್ ಯಾರು ಅಂತ ಹೇಳಲಿಕ್ಕೆ. ಇದು ಮೊದಲನೇ ಪಾಯಿಂಟ್. ಅದು ನಿಖಿಲ್ ಕುಮಾರಸ್ವಾಮಿ ಅವರಾದ್ರು ಹೇಳ್ಬೋದು, ಪ್ರೀತಮ್ ಗೌಡನಾದ್ರೂ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಹೇಳೋ ಅಂಥದ್ದು ಅಧಿಕಾರ ಯಾರಿಗೂ ಕೊಟ್ಟಿಲ್ಲ ಅಲಯನ್ಸಲ್ಲಿ. ಅವ್ರ ಪಾರ್ಟಿಗೆ ಅವ್ರು ಹೇಳ್ಕೊಂಡ್ಬೋದು. ನಾನು ಇವತ್ತು ನಿಮ್ಮ ಮಾಧ್ಯಮದ ಸ್ನೇಹಿತರುಗಳ ಮೂಲಕ ಕೆ ಆರ್ ಪೇಟೆ ಜನರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಾರಾಯಣಗೌಡರು ನಮ್ಮ ಅಭ್ಯರ್ಥಿ ಆಗ್ತಾರೆ. ಮುಂದಿನ ಸಲ ಅವ್ರು ಖಂಡಿತವಾಗ್ಲೂ ಐವತ್ತು ಸಾವಿರ ಲೀಡಲ್ಲಿ ಕೆ ಆರ್ ಪೇಟೆಯಿಂದ ಮೂರು ಬಾರಿ ಶಾಸಕರಾಗಿರೋಂಥವ್ರು, ಮಂತ್ರಿ ಆಗಿರೋಂಥವ್ರು, ಅವ್ರು ಶಾಸಕರಾಗ್ತಾರೆ. ನಮ್ಮ ಪಕ್ಷದಿಂದ ಅವ್ರಿಗೆ ನೂರಕ್ಕೆ ನೂರು ಟಿಕೆಟ್ ಸಿಗುತ್ತೆ. ಮಂಡ್ಯದಲ್ಲಿ ಕನಿಷ್ಠ ಏಳಕ್ಕೆ ಮೂರು ಬಿ ಜೆ ಪಿಗೆ ಸಿಕ್ಕೇ ಸಿಗುತ್ತೆ. ಅದರಲ್ಲಿ ಕೆ ಆರ್ ಪೇಟೆ ಕೂಡ ಒಂದಾಗಿರುತ್ತೆ. ನಾನು ಹೇಳ್ತೀನಿ, ಅದರದ್ದು ತೀರ್ಮಾನ ಮಾಡೋಂಥ ಕೇಂದ್ರದ ನಾಯಕರು ಅದರ ಇತಿಮಿತಿಯನ್ನು ಅರ್ಥ ಮಾಡ್ಕೊಂಡು ನಾನಾಗಲಿ ಇನ್ನೊಬ್ಬರಾಗಲಿ ಮಾತನಾಡಿದ್ರೆ ಮಾತ್ರ ಅಲಯನ್ಸಲ್ಲಿ ಒಂದು ಹೊಂದಾಣಿಕೆಯಲ್ಲಿ ಕೆಲಸ ಮಾಡ್ಕೊ ಹೋಗ್ಬೋದು ಹೊರತು ಸುಮ್ಮನೆ ಹೋಗಿ ಭಾಷಣ ಮಾಡ್ತಾ ನಮ್ಮ ಅಭ್ಯರ್ಥಿ ಅಂತ ಹೇಳಿ ಹೇಳಿದ್ರೆ, ನಾನು ಇವತ್ತು ಹೇಳ್ತಾ ಇದ್ದೀನಿ, ನಾರಾಯಣಗೌಡರು ನಮ್ಮ ಅಭ್ಯರ್ಥಿ, ಮೂರು ಬಾರಿ ಗೆದ್ದಿರೋಂಥವ್ರು, ಜನಾನುರಾಗಿ ಭಾಳಷ್ಟು ಕೆಲಸ ಮಾಡಿದ್ದಾರೆ, ಅವ್ರು ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ನೂರಕ್ಕೆ ನೂರು ಅವ್ರು ಕ್ಯಾಂಡಿಡೇಟ್ ಆಗ್ತಾರೆ, ಅನುಮಾನನೇ ಇಲ್ಲ.
ಈ ದೋಸ್ತಿ ಅನ್ನೋದು ಲಿಟ್ರಲಿ ಹೈಕಮಾಂಡ್ ಲೆವೆಲ್ ನಲ್ಲಿ ಏನಾಗ್ತಾ ಇದೆ ಅಂದ್ರೆ ಗುಲ್ಕನ್ ತರ ಸಿಹಿಯಾಗಿದೆ. ಬಟ್ ಲೋಕಲ್ ನಲ್ಲಿ ಅಂತ ಹೋದಾಗ ಸ್ಥಳೀಯ ಮಟ್ಟದಲ್ಲಿ ಈ ಕಹಿ ಕಹಿ ಹಾಗ್ಲಕಾಯಿ ಹೆಂಗಿದನ್ನ ನಿಭಾಯಿಸ್ತಾರೆ ಕಾದ್ ನೋಡೋಣ. ಮುಂದಿನ ಸುದ್ದಿ ನೋಡ್ತಾ ಹೋಗೋದಾದ್ರೆ ಮೈಸೂರು ಜಿಲ್ಲೆಯ ಏಳು ಕಡೆಗಳಲ್ಲಿ ಲೋಕಾಯುಕ್ತ ರೇಡ್ ಮಾಡಿದ್ದು ಭ್ರಷ್ಟರಿಗೆ ಶಾಕ್ ಕೊಟ್ಟಿದ್ದಾರೆ ಬೆಳಬೆಳಗ್ಗೆ ಅಧಿಕಾರಿಗಳು. ಜೆಇ ಕೆ ಆರ್ ಚಂದ್ರಶೇಖರ್ ಅವರ ಮನೆ ಆಫೀಸ್ ಮೇಲೆ ರೇಡ್ ಮಾಡಿದ್ರು. ಮೈಸೂರು ಮಹಾನಗರ ಪಾಲಿಕೆ ಟಿ ನರಸೀಪುರ ಪುರಸಭೆಯ ಚಂದ್ರಶೇ ಅಂದ್ರೆ ಪುರಸಭೆಯಲ್ಲಿ ಚಂದ್ರಶೇಖರ್ಗೆ ಸೇರಿದಂತಹ ಮೈಸೂರಿನ ವಿಜಯನಗರದ ನಿವಾಸ ಇಲ್ಲೂ ರೈಡ್ ಮಾಡಿದ್ದಾರೆ. ಕೆಜಿ ಕೊಪ್ಪಲು ನಿವಾಸ, ಟಿ ನರಸೀಪುರ ಕಚೇರಿಯಲ್ಲೂ ಕೂಡ ದಾಳಿ ನಡೆಸಿದ್ರು. ಆ ಈತನ ಬಳಿ ಅರವತ್ತು ಲಕ್ಷ ಹಣವನ್ನ ಪತ್ತೆ ಮಾಡಿದ್ದಾರೆ. ಲಿಕ್ವಿಡ್ ಕ್ಯಾಶ್ ಸಿಕ್ಕಿದೆ ಅಲ್ಲೇ. ಲೋಕಾಯುಕ್ತ ಡೆಪ್ಯೂಟಿ ಇಂಜಿನಿಯರ್ ಹುಸೇನ್ ಜಕಾರ್ತಿ ಇವರ ಮನೆ ಮೇಲೂ ಕೂಡ ರೈಡ್ ಆಗಿದೆ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಇಲಾಖೆಯ ಅಧಿಕಾರಿ ಆ ಕಾರ್ತಿಕ್ ಸೇರಿದಂತಹ ಎರಡು ನಿವಾಸ ಮತ್ತು ಕಚೇರಿಯಲ್ಲೂ ಕೂಡ ಪರಿಶೀಲನೆಯನ್ನ ನಡೆಸಿದ್ದಾರೆ. ಒಂದು ಮಾಹಿತಿ ಹೋಗಿರುತ್ತೆ ಅವ್ರಿಗೆ, ಆ ಮಾಹಿತಿ ಆಧರಿಸಿ ರೈಡ್ ಮಾಡಿರ್ತಾರೆ. ಉದ್ಯಮಿ ಸಿ ಜೆ ರಾಯ್ ಈತನ ಆತ್ಮ ಉದ್ಯಮಿ ಸಿ ಜೆ ರಾಯ್ ಅವರ ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆ ಚುರುಕಾಗ್ತಾ ಇದೆ. ತನಿಖೆಯ ಮಧ್ಯ ಎಸ್ I T ತಂಡದಿಂದ ಹೈ ವೋಲ್ಟೇಜ್ ಮೀಟಿಂಗ್ ಆಗ್ತಾ ಇದೆ. ಎಸ್ I T ಮುಖ್ಯಸ್ಥ ವಂಶಿ ಕೃಷ್ಣ ನೇತೃತ್ವದಲ್ಲಿ ಸಭೆ ನಡೀತಾ ಇದ್ದು, ಮುಖ್ಯ ತನಿಖಾಧಿಕಾರಿ ಸೇರಿದಂತೆ ಎಲ್ಲಾ ಅಧಿಕಾರಿಗಳು ಕೂಡ ಮೀಟಿಂಗ್ ನಲ್ಲಿ ಭಾಗಿಯಾಗಿದ್ದಾರೆ. ಕೇಂದ್ರ ವಿಭಾಗದ ಡಿಸಿಪಿ ಅಕ್ಷಯ್ ಮಚೀಂದ್ರ, ದಕ್ಷಿಣ ವಿಭಾಗದ ಡಿಸಿಪಿ ಲೋಕೇಶ್, ಎಸಿಪಿ ಮತ್ತು ಇನ್ಸ್ಪೆಕ್ಟರ್ಗಳು ಕೂಡ ಭಾಗಿಯಾಗಿದ್ದಾರೆ. ತನಿಖೆಯ ಪ್ರಸ್ತುತ ಡೆವಲಪ್ಮೆಂಟ್ಗಳ ಬಗ್ಗೆ ಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ. ಫೈಲ್ಗಳ ಪರಿಶೀಲನೆ, technical reports, C D R report and ಜೊತೆಗೆ ಎಫ್ ಎಸ್ ಎಲ್ ರಿಪೋರ್ಟ್ಸ್ ಕುರಿತಂತೆ ಚರ್ಚೆ ಮಾಡ್ತಾ ಇದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಎಲ್ಲಾ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ತಂದಿದ್ದಾರೆ. ಕಾನ್ಫಿಡೆಂಟ್ ಗ್ರೂಪ್ನ ಫೌಂಡರ್ ಸಿ ಜೆ ರಾಯ್ ಅವರ ಆತ್ಮಹತ್ಯೆ ಇವತ್ತಿಗೂ ಕೂಡ ನಿಗೂಢವಾಗಿದೆ. ಕಾರಣ ಏನು ಅನ್ನುವಂಥದ್ದನ್ನ ಕಲೆ ಹಾಕುವ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಒಂದು ಸ್ಪೆಷಲ್ ಟೀಮ್ ಕೂಡ ಇನ್ವೆಸ್ಟಿಗೇಷನ್ಗೆ ಅಂತ ಈಗ ಅಲರ್ಟ್ ಆಗಿದೆ. ಅಧಿಕಾರಿಗಳು ಈಗ ಆ ಎಲ್ಲ ಈ ಸದ್ ಇಲ್ಲಿ ತನಕ ಏನೇನ್ ಡೆವಲಪ್ಮೆಂಟ್ ಆಗಿದೆ, ಏನೇನ್ ತಿಳಿದು ಬಂದಿದೆ, ಅನುಮಾನಗಳು ಯಾವ್ದಿದೆ ಎಲ್ಲದರ ಒಂದು ಡೀಟೇಲ್ಸ್ ನ ಕಲೆ ಹಾಕ್ತಾ ಇದ್ದಾರೆ. ಈ ಅನಿಷ್ಟ ಪದ್ಧತಿ, ಬಹಿಷ್ಕಾರ ಅನ್ನೋ ಪದ್ಧತಿ ಮೈಸೂರಲ್ಲಿ ಇನ್ನೂ ಜೀವಂತವಾಗಿದೆಯಾ? ಇದು ಪ್ರಶ್ನೆ. ಬಹಿಷ್ಕಾರಗೊಂಡಿದ್ರು ಬಂದಂತಹ ಎಲೆಕ್ಟ್ರಿಷಿಯನ್ ಮೇಲೆ ಹಲ್ಲೆಗೆ ಪ್ರಯತ್ನ ಪಟ್ಟಿದಾರಂತೆ.
ವಿದ್ಯುತ್ ಕಂಬದ ರಿಪೇರಿಗೆ ಅಂತ ವೆಂಕಟೇಶ್ ನಾಯ್ಕ್ ಬಂದಿದ್ದಾರೆ. ಹುಣಸೂರು ತಾಲೂಕಿನ ಕೊತ್ತೆಗಾಲದಲ್ಲಿ ನಡೆದಿರೋ ಘಟನೆ ಇದು. ಬಹಿಷ್ಕಾರ ಇದ್ರೂ ಬಂದು ವಿದ್ಯುತ್ ಕಂಬ ಮುಟ್ಟಿಯ ಅಂತ ಹೊಡೆದಿದಾರಂತೆ, ಹಲ್ಲೆ ನಡೆಸಿದಾರಂತೆ. ರತ್ನಾಕರ್, ರವಿ ಸೇರಿದಂತೆ ಮಹಿಳೆಯರು ಕೂಡ ಹಲ್ಲೆಗೆ ಪ್ರಯತ್ನ ಪಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಲೆಗೆ ಮುಂದಾಗುವ ವಿಡಿಯೋ ವೈರಲ್ ಆಗ್ತಾ ಇದೆ. ಸದ್ಯ ಹಲ್ಲೆ ಮಾಡಿದವರ ವಿರುದ್ಧ ವೆಂಕಟೇಶ್ ನಾಯಕ್ ದೂರು ಕೊಟ್ಟಿದ್ದಾರೆ. ಜಾತಿ ನಿಂದನೆ ಮಾಡಿ ಅವಾಚ್ಯ ಶಬ್ದದಿಂದ ನಿಂದಿಸಿದ್ದಾರೆ ಅಂತ ದೂರು. ಬಹಿಷ್ಕಾರ ಪದ್ಧತಿ ಪದ್ಧತಿ ಈ ಅನಿಷ್ಟ ಪದ್ಧತಿ ಇನ್ನೂ ನಿಮ್ಮೂರಿನಲ್ಲಿ ನೀವು ಜೀವಂತವಾಗಿ ಇಟ್ಕೊಂಡಿದ್ದೀರಿ ಅಂದ್ರೆ ಎಂತೆಂತ ಕಾನೂನು ಬಂದಿದೆ ಇದಕ್ಕೆ. ಅದಕ್ಕೆ ನೀವು ಬಗ್ಗಲ್ಲ ಹೆದ್ರಲ್ಲ ಅಂದ್ರೆ ಏನ್ ಪಾಳೆಗಾರಿಕೆನ ನಿಮ್ದೆ? ಮಹಿಳೆಯರೆಲ್ಲ ಹೋಗ್ತಾರಂತ ಹೊಡಿಯಕ್ಕೆ. ಆತನ ಕೆಲ್ಸಕ್ಕೆ ಆತ ಬಂದಿದ್ದಾನೆ, ಕರ್ತವ್ಯಕ್ಕೆ ಅಡ್ಡಿ ಅಂತ ನಿಮ್ಮಲ್ಲಿ ಕೇಸ್ ಹಾಕಕ್ಕಾಗಲ್ವಾ? ಬಹಿಷ್ಕಾರ ಪದ್ಧತಿಯನ್ನು ಅನಿಷ್ಟ ಪದ್ಧತಿನ ಇನ್ನೂ ಜೀವಂತವಾಗಿಸ್ಕೊಂಡಿದ್ದೀರಿ ಅನ್ಕೊಂಡು ನಿಮ್ಮಲ್ಲಿ ಕೇಸ್ ಹಾಕಕ್ಕಾಗಲ್ವಾ? ಹೆಸರಿಗಿದು ಹಿಟ್ ಅಂಡ್ ರನ್ ಕೇಸ್, ಆದ್ರೆ ಇದು ಹನಿಮೂನ್ ಮರ್ಡರ್. ನವ ವಿವಾಹಿತನನ್ನ ವಾಕಿಂಗಿಗೆ ಕರ್ಕೊಂಡು ಹೋಗಿರ್ತಾಳೆ ಹೆಂಡತಿ. ವಾಕಿಂಗ್ ಮಾಡುವಾಗ ಗಂಡನಿಗೆ ಅಪರಿಚಿತ ವೆಹಿಕಲ್ ಬಂದು ಡಿಕ್ಕಿ ಹೊಡೆಯುತ್ತೆ. ಬಳಿಕ ವಾಹನದಲ್ಲಿ ಇದ್ದವರಿಂದ ಹೆಂಡತಿಯ ಚಿನ್ನಾಭರಣ ಲೂಟಿ ಆಗತ್ತೆ. ಆರಂಭದಲ್ಲಿ ಇದು ಹಿಟ್ ಅಂಡ್ ರನ್ ಜೊತೆಗೆ ಲೂಟಿ ಕೇಸ್ ಅಂತ ಪೊಲೀಸರು ದಾಖಲು ಮಾಡ್ಕೊಂಡಿರ್ತಾರೆ ಕೇಸ್ನ. ಘಟನೆ ವೇಳೆ ಪ್ರಜ್ಞಾಹೀನವಾಗಿ ಬಿದ್ದಂಗೆ ಹೆಂಡತಿ ನಾಟಕ ಮಾಡಿರ್ತಾಳೆ, ನಟಿಸಿರ್ತಾಳೆ. ತನಿಖೆ ವೇಳೆ ಕೃತ್ಯದ ಹಿಂದೆ ಈಕೆಯ ಕೈವಾಡ ಇದೆ ಅನ್ನೋದು ಗೊತ್ತಾಗಿದೆ. ನವ ವಿವಾಹಿತೆ ಅಂಜುಳಿಂದಲೇ ಇದೀಗ ಪತಿ ಆಶೀಶ್ ಹತ್ಯೆಯ ನಾಟಕ ಬಯಲಾಗ್ತಾ ಇದ್ದು, ಅಂಜು ಪ್ರಿಯಕರ ಸಂಜು ಎಂಬಾತನಿಂದ ಆಶೀಶ್ನ ಹತ್ಯೆಯಾಗಿದೆ. ಬಳಿಕ ಲೂಟಿಯ ನಾಟಕ ಆಡಿ ಪೊಲೀಸರ ದಾರಿ ತಪ್ಪಿಸಿರ್ತಾರೆ. ರಾಜಸ್ಥಾನದ ಶ್ರೀಗಂಗಾ ನಗರದಲ್ಲಿ ಜನವರಿ ಮೂವತ್ತನೇ ತಾರೀಕಾಗಿರೋ ಘಟನೆ, ಅಂದ್ರೆ ಒಂದು ವಾರದ ಹಿಂದೆ ಆಗಿರೋ ಘಟನೆ. ಘಟನಾ ಸ್ಥಳಕ್ಕೆ ವಿಧಿವಿಜ್ಞಾನ ತಂಡದ ಆ ಆಫೀಸರ್ಸ್ಗಳೆಲ್ಲರೂ ಬಂದು ಪರೀಕ್ಷೆಯನ್ನ ಮಾಡ್ಬೇಕಾದ್ರೆ ಕಳ್ಳಾಟದ ಸುಳಿವು ಗೊತ್ತಾಗಿದೆ. ಅಂಜು ಹೇಳಿಕೆಗೂ ನಡೆದ ಘಟನೆಗೂ ಮ್ಯಾಚ್ ಆಗಲ್ಲ. ಪತಿ ಹತ್ಯೆ ಬಳಿಕ ತವರಿಗೆ ಹೋಗಿ ಪ್ರಿಯಕರನ ಜೊತೆಗೆ ಆಪ್ತ ಕ್ಷಣಗಳನ್ನ ಕಳೆದಿರ್ತಾಳಂತೆ. ಎಲ್ಲ ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದಾರೆ ಈಗ ರಾಜಸ್ಥಾನದ ಪೊಲೀಸರು. ಎಂಥೆಂಥ ಸುದ್ದಿಗಳನ್ನು ಕೇಳ್ತಾ ಇದೀವಿ ನೋಡಿ. ಅದಕ್ಕೆ ಈಗಿನ ಯುವಕರು ಮದುವೆ ಅಂದ್ರೆ ಮಾರುದ್ದ ಹೋಗ್ತಾರದು ಇದೇ ಕಾರಣಕ್ಕೆ.
ಹನಿಮೂನ್ ಮರ್ಡರ್ಗಳ ಸುದ್ದಿಯನ್ನ ಕೇಳಿದ್ವಿ, ಬೆಚ್ಚಿ ಬಿದ್ದಿದ್ವಿ, ಹೆಂಗಪ್ಪ ಹಿಂಗಾದ್ರೆ ಕಥೆ ಅಂತ. ನೋಡಿ, ಇಲ್ಲಿ ಮದುವೆ ಆಗಿರ್ತಾರೆ ಹೊಸದಾಗಿ, ಗಂಡನನ್ನ ವಾಕಿಂಗಿಗೆ ಅಂತ ಕರ್ಕೊಬಂದು ಆತನಿಗೆ ಆಕ್ಸಿಡೆಂಟ್ ಮಾಡಿಸಿ ಈಕೆಯೂ ಕೂಡ ಟ್ರ್ಯಾಪ್ ಆಗಿದ್ದಾಳೆ ಅನ್ನೋ ರೀತಿಯಲ್ಲಿ ನಾಟಕ ಮಾಡಿ ತನ್ನ ಬಾಯ್ ಫ್ರೆಂಡ್ ಜೊತೆ ಇರೋದಕ್ಕೆ ಇಷ್ಟೆಲ್ಲ ನಾಟಕ ಅಂತಾರೆ. ಹಣಕ್ಕೋಸ್ಕರ ಜೊತೆಗೆ ಪ್ರಿಯಕರನಿಗೋಸ್ಕರ ಪಾಪ ಒಂದು ಜೀವ ಹೋಗಿದೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ದಿಲೀಪ್ ನೀಡ್ತಾರೆ. ದಿಲೀಪ್, ಎಂತೆಂಥ ಸುದ್ದಿಗಳು ಇತ್ತೀಚೆಗೆ ಮದುವೆ ವಿಚಾರದಲ್ಲಿ ಕೇಳಿ ಬರ್ತಾ ಇದೆ. ಹನಿಮೂನ್ ಮರ್ಡರ್ ಆಯ್ತು, ಇದ್ಯಾವುದು ವಾಕಿಂಗ್ ಮರ್ಡರ್, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ ದಿಲೀಪ್.
ಖಂಡಿತ ವಿದ್ಯಾ, ಏನಂದ್ರೆ ಕಳೆದ ಕೆಲವು ತಿಂಗಳ ಹಿಂದಷ್ಟೇ ನಾವೇನು ಮೇಘಾಲಯದಲ್ಲಿ ನಡೆದಂತಹ ಒಂದು ಹನಿಮೂನ್ ಮರ್ಡರ್ ಬಗ್ಗೆ ಒಂದು ಸುದ್ದಿಯನ್ನ ಕೇಳಿದ್ವಿ. ಇದೀಗ ಈ ಈ ಒಂದು ಕೊಲೆ ನಡೆದಿರೋದು ರಾಜಸ್ಥಾನದ ಗಂಗಾನಗರದಲ್ಲಿ. ಏನು ಮೂರ್ ತಿಂಗಳ ಹಿಂದೆ ಒಂದು ಇವರು ಇಬ್ಬರ ಮದ್ವೆ ಆಗಿತ್ತು. ಆ ಅಂಜು ಏನೊಂದು ವರಿಸಿದ್ರು ತಮ್ಮ ಪತಿಯ ಜೊತೆಗೆ. ಅವ್ರೇನ್ ಮಾಡಿದ್ರು, ತಮ್ಮ ಪತಿಯ ಜೊತೆ ಏನ್ ಆಶೀಶ್ ಇದ್ದಾನೆ ಪತಿ, ಆತನ ಜೊತೆಗೆ ಅವ್ರಿಗೆ ಒಂದ್ ರೀತಿ ಸೌಹಾರ್ದಯುತವಾಗಿರ್ಲಿಲ್ಲ. ಆತನ ಜೊತೆಗೆ ಆತನ ಬಗ್ಗೆ ಅವ್ರಿಗೆ ಅಷ್ಟೊಂದು ಒಲವಿರ್ಲಿಲ್ಲ. ಹಾಗಾಗಿ ಮೂರು ತಿಂಗಳಿಂದ ಆಕೆ ತನ್ನ ಪ್ರಿಯಕರನ ಜೊತೆ, ತನ್ನ ತವರೂರಿನ ಪ್ರಿಯಕರನ ಜೊತೆ ಒಂದು ಪ್ಲಾನ್ ಅನ್ನ ಮಾಡಿದ್ಲು. ಆ ಪ್ಲಾನ್ ನ ಪ್ರಕಾರವಾಗಿ ಜನವರಿ ಮೂವತ್ತನೇ ತಾರೀಕು ಏನು ಇವರು ಸಂಜೆ ವಾಕಿಂಗ್ ಅಂತ ಹೋಗ್ತಾರೆ. ಆ ಸಂದರ್ಭದಲ್ಲಿ ನನ್ನ ಪತಿಗೆ ಒಂದು ಅಪರಿಚಿತ ವಾಹನ ಡಿಕ್ಕಿ ಹೊಡಿತು, ಆನಂತರ ನನ್ಗೂ ಹಲ್ಲೆ ಮಾಡಿದ್ರು, ನಾನು ಪ್ರಜ್ಞಾಹೀನವಾಗಿ ಬಿದ್ದೆ, ನನ್ನ ಚಿನ್ನಾಭರಣ ಲೂಟಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆಕೆ ಆರೋಪ ಮಾಡ್ತಾಳೆ. ಆದ್ರೆ ವಿಧಿವಿಜ್ಞಾನ ತಂಡ ಅಲ್ಲಿ ಪರಿಶೀಲನೆ ನಡೆಸಿದಂತ ಸಮಯದಲ್ಲಿ ಕಾರು ಬೇಕಂತಾನೆ ಎರಡರಿಂದ ಮೂರು ಬಾರಿ ಈ ಒಂದು ಪತಿ ಆಶೀಶ್ ಮೇಲೆ ಹರಿಸಿರೋದು ಕಂಡು ಬರುತ್ತೆ. ಆ ನಂತರದ ದಿನಗಳಲ್ಲಿ ಆಕೆ ವಿಚಾರಣೆ ನಡೆಸಿದಂತ ಸಂದರ್ಭದಲ್ಲಿ ಆಕೆ ತನ್ನ ಪ್ರಿಯಕರ ಸಂಜು ನನ್ನ ಜೊತೆ ಸಂಪರ್ಕದಲ್ಲಿರೋದು ಕಂಡು ಬರುತ್ತೆ. ಜೊತೆಗೆ ಈ ಒಂದು ಕೊಲೆ ನಡೆದ ಬಳಿಕನೂ ಕೂಡ ಆತನ ಜೊತೆ ಆಕೆ ಹೋಗಿ ಸೇರಿದ್ಲು ಅನ್ನೋದು ಕೂಡ ಮಾಹಿತಿ ಸಿಗುತ್ತೆ. ಈ ಎಲ್ಲಾ ಮಾಹಿತಿಗಳ ಆಧಾರದ ಮೇಲೆ ಮತ್ತೆ ವಿಧಿವಿಜ್ಞಾನದ ಒಂದು ಸಾಕ್ಷ್ಯಗಳ ಆಧಾರದ ಮೇಲೆ ಪೊಲೀಸರು ಹೆಚ್ಚಿನ ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಏನೊಂದು ಇವರಿಬ್ರು ಆರೋಪಿಗಳಿದ್ದಾರೆ, ಸಂಜು ಮತ್ತೆ ಅಂಜು, ಅವರಿಬ್ಬರಿಗೂ ನೆರವಾಗಿದ್ದಂತ ಇನ್ನಿಬ್ಬರು ಆರೋಪಿಗಳು ಸೇರಿದಂತೆ ಒಟ್ಟು ನಾಲ್ಕು ಜನರನ್ನ ಇದೀಗ ವಶಕ್ಕೆ ಪಡೆದಿದ್ದಾರೆ Vidya.
Okay, thank you Dilip ಡೀಟೇಲ್ಸ್ಗೆ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Thank you.